ಮಾಮ ಮಾಮ ಅಂದ್ ಇದ್ದ ಬುಲೆಟ್ ಗಾಡಿ ಮಾರಿ ಸೈಕಲ್ ಹತ್ತುವಂಗ್ ಮಾಡಿಟ್ರಿ ನಮ್ಗೆ. ಏ ಎಲ್ಲಿ ಹೊಂಟ ಯಾರಂಗೆ?
ಎಲ್ಲಿಗೆ ಹೋಗ್ಲಿ? ರೇಷನ್ ತರಕ್ ಹೊಟ್ಟೇನಿ, ಅಕ್ಕಿ ಗೋಧಿ ಸಕ್ರಿ ತರಕ.
ಅವ್ವ ಮತ್ತೇನ್ ಇದಕ್ಕ ಸೊಸೈಟಿಗೆ ಏನು ಗೊಬ್ಬರ ತರಕ್ ಹೋಗ್ತಾರ ಎಲ್ಲಾರು? ಅಕ್ಕಿ ಗೋಧಿಗೆ ಹೋಗ್ತಾರ? ನೀನು ಹೆಣ ಎತ್ತಲಿ ಹೋಗಲ್ ಬಿಡು. ಹೆಂಗಿದ್ರು ಅಕ್ಕಿ ಗೋಧಿ ತರಕ್ ಹೊಂಟಿಲ್ಲ, ನಾನು ಸ್ವಲ್ಪ ತೊಗೊಂಬರ್ತೇನ ಅಕ್ಕಿ ಗೋಧಿನ.
ಹಾ, ಏನ? ನನವ ನನಗ್ ವಜ್ಜೆಗ್ಯಾವು.
ಯಾರಿಗಾರ ಆಳ್ ಇಟ್ಕೋಬೇಕಿಲ್ಲ, ಹಿಡ್ಕೊಂಡ್ ಅಡ್ಡಾಡ್ತಿದ್ರಿ ನಿಮ್ಮಲ್ಲಿ.
ಯಾರು ಬರ್ತಾರ? ನೀನ ಬಂದ್ರ ಸೈ.
ನಾ ಖಾಲಿ ಇಲ್ಲ. ಈಗ ಶಿರೋಳ್ ಲಸ್ಮ ಒಂದಿವ್ಸ ಹಿರಿಯಾಳ ಅವ ವಾಚೆಗ ನನಗೆ.
ಆಗೋದಿಲ್ಲ ನನಗ.
ಯಾಕ ನೋಡವಿ, ಹಂಗ ಮಾಡಕ್ ಹೋಗ್ಬೇಡ. ಇಬ್ರು ಒಂದ ಕಡೆ ದುಡಿತೀವಿ ಅಂದ್ಮೇಲೆ ಹಂಗ ಮಾಡ್ಬಾರ್ದು.
ಆ
ಹೋಗಿ ತೊಗೊಂಬರ್ಬೇಕು.
ಒಂದ ಕಡೆ ಏನ್ ದುಡಿತೀವಿ?
ನಂದೆಲ್ಲ ನಿಂದ, ನಿಂದೆಲ್ಲ ನಂದ.
ಏನ
ಯವ್ವ, ಎರಡು ಒಂದೈತಿ ಜೀವನ. ಹೋಗಿ ತೊಗೊಂಬ. ಶಾನೆ ಸಕ್ರೆ ತಗೋಬೇಕಾರೆ
ಬರೇ ಇಂತಾದಕ್ ಗಂಟು ಬಿದ್ದು ಬಿಡ್ತೀವಿ ನೋಡು. ಹೋಗ್ಲಿ, ರೇಷನ್ ಕಾರ್ಡ್ ತುಂಬ.
ಐತಿಲ್ಲ ನೋಡ್ತಾನ ಗಪ್ಯವ. ಒಮ್ಮೆ ನನ್ನ ಆಧಾರ್ ಕಾರ್ಡ ಕಳ್ಕೊಂಡಿರ್ತೀನಿ, ನಿನ್ ರೇಷನ್ ಕಾರ್ಡ್ ಐತಿಲ್ಲ. ಹಾ ಆಯ್ತು. ಅಲ್ಲ ಅಲ್ಲ, ಏ ನನ್ನ ಮ್ಯಾಗ ಇರ್ಬೇಕು, ನಿನ್ ತೆಳಗಿರ್ಬೇಕು.
ಏ ಅದ್ಯಾಕಾದಿತ್ತು? ನಂದ ಮ್ಯಾಗ ಫಸ್ಟ್.
ಈಕೆ ಪ್ರಕೃತಿನ ಹದಗೆಡಿಸಿಡ್ತಾಳಪ್ಪ ಈಕೆ. ಅವಿ ಹಂಗಿಲ್ಲ, ಅದು ಸೂಕ್ಷ್ಮ ಐತಿ. ಬೇಕಾದ್ರೆ ಶಾನ್ಯಾರನ್ನ ಕೇಳು, ಯಾವಾಗಿದ್ರು ನಿನ್ ತೆಳಗಿರ್ಬೇಕು, ನನ್ನ ಮ್ಯಾಲ ಇರ್ಬೇಕು. ಅದು ಸೃಷ್ಟಿಯ ನಿಯಮ.
ಅದ್ಯಾಕಾದಿತ್ತು? ನಾ ಫಸ್ಟ್ ತರಕ್ ಹೊಂಟೇನಿ, ನಂದ ಫಸ್ಟ್, ಆಮೇಲೆ ನಾ ಮ್ಯಾಗ ನೀ ಕೆಳಗ.
ಯಾವ ಹುಚ್ಚರ ಜೋಡಿ ಗುದ್ದಾಡೋದು ಆಗುದಿಲ್ಲ ನಮಗೆ. ಹಿಂಗೆ ಮಾಡಿ 2012ಕ್ಕೆ ಭೂಕಂಪ ಹಾಕಿದ್ ಸುಮ್ಮ ಏನೋ ನಮ್ಮಂತ ಒಳ್ಳೆಯವ್ರು ಹುಟ್ಟ್ಯಾರತ್ತ ಇಲ್ಲಿ ಮಟ್ಟ ಮುಂದೆ ಹಾಕೊಂಡ್ ಬಂದೇವು ಅದನ್ನ. ಹಂಗಾಗಬಾರ್ದು ಅದು. ಈಗ ನಾ ಹೇಳಕ್ ಒಂದು ಕಾರಣ ಐತೇವಿ.
ಏನ?
ಈಗ ನಂದು ಮ್ಯಾಗಿತ್ತಂದ್ರ, ಬಡ್ಡ್ಯಾಗ ನಿಂದಿತ್ತಂದ್ರ ಅಕ್ಕಿ ಗೋಧಿ ಕೊಡವ ಮ್ಯಾಗ ನಂದ ನೋಡ್ಕೋತ ನಿನ್ ತೆಳಗ್ ಮಾಡಿಬಿಡ್ತಾನ.
ಆ ಹಾ, ಏನ?
ಸಯ್ಯ ಸೈ ಸೈ ಸೈನ ಬುಡಕ್ ನಿಂದಿರ್ತತಿ, ಅವ್ ಮಾಡಬೇಕಾಕತಿ ಸಯ್ಯ.
ಏ ಏನ
ಅದಕ್ಕ ಅವ ಮೊದ್ಲ ಹೆಣ್ಮಕ್ಳು ಅಂದ್ರೆ ಜೋಲ್ ಸುರಿಸ್ತಾನ ನನ್ನ ಮಗ. ಹಂಗ ಮಾಡು, ಅಷ್ಟ್ ಮಾಡಿ ಇಷ್ಟ್ ಮಾಡಿ ತೊಗೊಂಬಂದ್ಬಿಡು.
ಅಂದ್ರ ಹೆಣ್ಮಕ್ಳದೊಂದ್ ಪಾಳೆ ಗಂಡ ಮಕ್ಳದೊಂದ್ ಪಾಳೆ ಬಿ ಅಡ್ಯಾಡ್ ಮಾಡ್ಯಾನು.
ಇನ್ನ ಖಾಲಿ ಇದ್ದಾಗ ನಾಲ್ಕು ನಾಲ್ಕು ಮಾಡಿರ್ತಾನ ಅವ.
ನಾವಳೆ ಬನ್ನಿವ.
ಹ್ಞೂ, ಯಾವ ಹಲಕಟ್ ರಂಡಿ.
ಹೋಗ್ಲಿ ಹೋಗ್ಲಿ, ತಾತ ತಾತ ರೊಕ್ಕ ತೆಗಿ ಮೊದಲ.
ರೊಕ್ಕ ಏ ರೊಕ್ಕದಾಗ ಸುಡ್ತ ನಿನ್ನ.
ಹಾ,
ಒಂದನೊಂದು ಕಾಲದಲ್ಲಿ ಒಬ್ಬ ಹುಡುಗನಿದ್ದನು, ಅವನಿಗೂ
ಕಿಸೆದಲ್ಲಿ ರೊಕ್ಕನು ಇರಲಾರನು. ಓಯ್ ಕೆಂಪೆ, ಇಂಥವೆಲ್ಲ ನಾಟಕ ಗೊತ್ತದವಳ ನನಗ.
ಸ್ಕ್ಯಾನರ್ ಐತನ?
ರೊಕ್ಕ ಕೊಟ್ಟಿ ರೇಷನ್ ತರ್ತೇನಿ.
ಅವಿ ಗಿಡ್ಡಿ, ಅವಿ ಗಿಡ್ಡಿ, ಅದು ಏನಾಗೈತೆ ಅಂದ್ರ
ಏಯ್
ಏ ಗಿಡ್ಡಿ.
ಶುರು ಆತಿನ.
ಬೋರೋನ್ ಮಿಠ ಕುಡಿ ಹೈಟ್ ಅಕ್ಕಿ. ಅದು ರೊಕ್ಕ ತರ್ತಿದ್ದೆ. ಅದು ಏನಾಗೈತೆ ಅಂದ್ರ ಅದು ನಿನ್ನೆ ಪ್ಯಾಂಟ ಅದ್ರಾಗ ರೊಕ್ಕಿದ್ದು, ಅದನ್ನ ಒಣಾಕಿನಲ್ಲ, ಅದ್ರ ಸಂಬಂಧ ಅಲ್ಲೇ ಉಳ್ದಾವ. ಇರುದ ಅಂಡರ್ವೇರ್ ಒಂದ ಐತಿ, ಅದನ್ನ ಒಣ
ನಿನ್ ನಾ ನೋಡಾಕತ್ತೇನಿ, ಬರೀ ಇದ ಒಂದ ಪ್ಯಾಂಟ್ ಹಾಕೊಂಡಿನಿ.
ಸಾಕ್. ಮತ್ತೆ ಉಳ್ಸೋದು ಅದನ್ನೊಂದು ಉಳ್ಸಿರಿ, ಅದನ್ನೊಂದು ಹಾಕೋತೀನಿ. ಇನ್ನೇನೈತಿ, ಇನ್ನೊಂದು ದಿವ್ಸಕ್ಕೆ ಎಲ್ಲಿ ಅದನ್ನೊಂದು ಮಾರಿ ಹಂಗ ಅಡ್ಡಾಡ್ದಾಕತ್ತೀನಿ. ನೀ ಬೆನ್ನ ಹತ್ತಿನಲ್ಲ, ಮತ್ತೆ ಅದಕ್ಕೆ ಒಂದ ಉಳ್ದತ್ತ ಅದು. ಹೆಂಗ್ ಮಾಡಿದ್ ತೊಂಬಾವಿ. ಹೆಂಗಿದ್ರು ನಾಳೆ ಮಾಲಕರ ಪೇಮೆಂಟ್ ಕೊಡ್ತಾರಲ್ಲ, ಅವಾಗ ನಂದು ನಿಂದು ಕೂಡ ಕೊಟ್ಬಿಡ್ತೀನಿ ಅಂತ ತೊಂಬ.
ಬರೇ ಉದ್ರಿ ಗಿರಾಕಿನ ಅದೆಲ್ಲೋ ಮಾರೇ ನೀ.
ಇರಲ್ಲ ಕಳ ಉದ್ರಿ ಗಿರಕ್ನ ಅದೀವು. ಮತ್ತ ಈಗ ತಂದದಿಂದ ನೀ ಹೋಳಿಗೆ ಮಾಡತ್ತೇನಲ್ಲ?
ಮತ್ತ ನಾಳೆ ಅಲ್ಲನ ಹುಣಿವ್ ಇದ್ದಿದ್ದು ಹೋಳ್ಗಿ ಮಾಡಬೇಕ.
ಹ್ಞೂ, ನೀ ಹೋಳಿಗೆ ಮಾಡು, ನಾ ಬಂದು ಅದಕ್ಕೆ ಬೆಲ್ಲ ಕೊಡ್ತೀನಿ.
ಹಾ ಹಾ,
ನೀ ಹೋಳ್ಗಿ ಮಾಡಕ್ ತಯಾರಾಗು, ನಾ ಬಂದ ಬೆಲ್ಲ ಕೊಡ್ತೀನಿ ಅಂದ.
ಏಯ್ ಜಕ್ಮಾರ,
ಏ ಹೋಳ್ಗಿಗೆ ಏನಾರ ಸಕ್ಕರೆ ಹಾಕಿ ಮಾಡ್ತಾಳೆ ಏನಕ್ಕೆ? ಬೆಲ್ಲನ ಹಾಕಿ ಮಾಡ್ತಿಲ್ಲ, ಹೋಳ್ಗಿಗೆ ಬೆಲ್ಲ ತಂದು ಕೊಡ್ತಾನ ನ್ಯಾಯವೇ?
ನೀ ಯಾಕೆ ಬೆಲ್ಲ ತಂದ್ ಕೊಡ್ತಿ? ನಮ್ಮ ಮನ್ಯಾಗ ಬೆಲ್ಲ ಐತಿ.
ನಿಮ್ಮ ಕರ್ರಿ ಬೆಲ್ಲ ಹಾಕಿದ್ರು ನಾ ಇನ್ನೂ ಹೋಳ್ಗಿ ತಿನ್ನೋದಿಲ್ಲ ಅವನ್ನ. ನಂದು ಕೆಂಪು ಬೆಲ್ಲ ಐತಿ, ಚಲೋ ಐತಿ. ಮತ್ತ ಅಂತ ಇಂಥದ್ದು ಎಣ್ಣೆ ಹಾಕಕ್ ಹೋಗ್ಬೇಡ, ನಂದ ಎಣ್ಣೆ ಚಲೋ ಐತಿ.
ಹಾ ಯಾಕ?
ಮಾನ್ಯ ಅದು ಗಾಣದಾಗ ಬೀಸ್ಕೊಂಬಂದನಲ್ಲ ಶೇಂಗಾ ಎಣ್ಣೆ ಚಲೋ ಐತಿವಿ, ಅದನ್ನ ಹಾಕಿ ಮಾಡು. ಮತ್ತು ನನಗೆ ಇನ್ನೊಂದವಿ, ಮತ್ತು ನಾನು ಊಟಕ್ಕೆ ಅಲ್ಲೇ ಬರವ.
ಏನ? ಏ ಹೋಳ್ಗಿ ಗಿಳ್ಗಿ ಮಾಡಿ ನಾ ನಿಮ್ ಗ್ಯಾರೇಜಿಗೆ ಊಟಕ್ಕೆ ನಾನ ತರ್ತೇನಂತ.
ನೀ ಗ್ಯಾರೇಜ್ಗೆ ಬಂದೆ ಅಂದ್ರೆ ನೀ ಯಾರು ಉಳುತ್ತೀವಿ, ನಿನ್ನ ಟಿಪ್ಪಿನ ಬಾಕ್ಸರ ಉಳುತ್ತ ಅಲ್ಲಿ.
ಯಾಕ?
ಯವ್ವ ಮೊದಲ ಅಟ್ರು ಕಾಮುಕರು ಅದಾರಲ್ಲಿ, ಇಲ್ಲ ಕಾರ್ಮಿಕರು ಅದಾರ.
ಆ?
ಅವ್ರು ಬಂದ್ರಂದ್ರ ಮುಗಿದ ಹೋತ. ಇನ್ನ ಮಟ್ಟ ಬಂದ ಏ ನೀ ಕ್ಯಾನ್ಸರ್ ಗಿನ್ಸರ್ ಆಗೈತ ನಾ ಸುಮ್ ಕುಂದ್ರ ಮಾರೇ, ಇದನ್ನಲ್ಲಿ ತೆಗದಿ ಸಾತ್ತವ ನೀರ ಕುಡ್ಸವಂಗ. ಅವಿ ಅಲ್ಲಿ ತರಾಕ್ ಹೋಗ್ಬೇಡ. ಹ್ಯಾಂಗಿದ್ರು ನಿಮ್ಮ ಮನೆ ಐತಲ್ಲ, ಮನೆಗೆ ಬಂದ್ಬಿಡ್ತನು. ಇಬ್ರ ಬಂದ್ ಇಬ್ರ
ಏ ಮನೆಗೆ ಬರ್ತಿ? ಬ್ಯಾಡಪ್ಪ, ಪ್ರಾಬ್ಲಮ್ ಆಕೈತಿ.
ಯಾಕ ಏನಾಕೈತಿ?
ಯಾಕಂದ್ರ ನಮ್ಮ ಮನ್ಯಾಗ ಒಬ್ಬೇಕೆ ಇರ್ತೀನಿ.
ಮೋಯ ಮೋಯ ನಮಗೂ ಅದ ಬೇಕಾಗೈತಿ. ನೀವು ಒಬ್ಬಾಕಿನ ಇದ್ದಂದ್ರ ಭಾಳ ಚಲೋ ಆತಲ್ಲ, ಮತ್ ಮನೆಗೆ ಊಟಕ್ಕೆ ಬರ್ತೀನಿ.
ಏ ನಿನ್ನ ನಿನ್ನ
ಯಾಕ ನೀನ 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 ಇದನ್ನ 5 ವರ್ಷ ಮಾಡ್ಬಿಡಿ ನೀನ ನೀನ ನೀನ.
ಮನ್ಯಾಗ ಊಟಕ್ಕೆ ಬಂದು ಏನ್ ಮಾಡ್ತಿ ಮುಂದ ಬಗಳು?
ಮನ್ಯಾಗ ಊಟಕ್ಕೆ ಬಂದು ಏನ್ ಮಾಡ್ತಾರ? ಊಟ ಮಾಡ್ತಾನ, ಮತ್ತ ಊಟ ಮಾಡಿದಿಂದ ನನಗೆ ಎದ್ದು ಹೋಗಂದ್ರ ಆಗಂಗಿಲ್ಲ. ನಾ ಮೊದ್ಲ ಹೆಬ್ಬಾವಿನ ಜಾತವನ. ಹಿಂಗ ಊಟ ಆತಿಲ್ಲ ಅಲ್ಲೇ ಮಣ್ಕೊಂಡ ಬಿಡವನ. ನಿನ್ ಅಲ್ಲೇ ನಿಮ್ಮ ಮನ್ಯಾಗ ಮಣ್ಕೊಳವ.
ಹಬ್ಬವಿಂದ ಅಲ್ಲದ ಕೆಟ್ಟ ಚಟ ಅದ ನಿಂದ.
ಯಾವ್ದೋ ಯಾವಂಗ ಏನಾರ ಗುಳಿ ಗಿಳಿಗಿ ಇದ್ರ ಕೊಡ್ರಿ ಅವಂಗ.
ಕೇಳ್ತೇನ್ ಕೇಳಿಲ್ಲ, ನಮ್ಮ ಮನ್ಯಾಗ ಒಂದ ತಾಟ ಐತಿ,
ಹಾ ಹೇಳ. ಮೋಯ ಮೋಯ ಚಲೋ ಆತಲ್ಲ, ಮತ್ತ ಅದ ಒಂದ್ ತಾಟ್ನಾಗ ಇಬ್ರು ಇದ್ರ ಬದ್ರ ಕೂತ್ ಊಟ ಮಾಡೋನು.
ಏನ್ ಮಾಡಿದ್ರು ಬಿಡುವಲ್, ಅದಕ್ಕೂ ತೂತ್ ಬಿದ್ದೈತಿ.
ನಾವು ಏನಾರ ಸುದ್ದೈತೆ ಅಣ್ಣಂದ, ಅದು ಹರಿದತ್ತೆ, ಇದು ಮುರಿದತ್ತೆ, ಅದು ತೂತು ಬಿದ್ದತ್ತೆ. ನಾ ನೋಡವಿ ಊಟ ಮಾಡ್ಬೇಕಂತ ಒಮ್ಮೆ ಡಿಸೈಡ್ ಮಾಡಿನಂದ್ರ ಮುಗಿದು ಹೋತ್. ಆ ತೂತನೇ ಬಟ್ಟಿಟ್ಟಾರ ಊಟ ಮಾಡವನ. ಹ್ಞೂ ಬರೀ ಹರಿದತ್ತೆ ಮುರಿದತ್ತೆ ಇದ್ರಾಗ ಹೋತವ. ನಾವು ಊಟ ಮಾಡವ ಏ ಬಂಟಿ
ಊಟ ಮಾಡ್ತಿ, ಊಟ ಮಾಡಿಂದ ಅಲ್ಲೇ ಬೀಳ್ತಿ.
ಅಲ್ಲೇ ಮಕ್ಕೊಳವನ.
ಬ್ಯಾಡಪ್ಪ, ನಮ್ಮ ಮನ್ಯಾಗ ಒಂದ ಕೌದೈತಿ,
ಯಾಕವ? ಅಯ್ಯೋ ಯವ್ವ ಮೋಯ ಮೋಯ ಭಾಳ ಚಲೋ ಆತಲ್ಲ. ಒಂದ ಕೌದಿದ್ರ ಅದ್ರಾಗ ಗುದ್ದಾಡಿ ಮಕ್ಕಳು ನಾವು.
ಒಟ್ಟ ಎಲ್ಲ ಬರ್ಗೆಟ್ಟ ನಿಂತ್ ಬಿಟ್ಟಿ ಅನ್ನಿ, ಅದು ಹರಿದೈತಿ.
ಹ್ಞೂ ಹ್ಮ್ ಅವ ತಗೋ ಎಲ್ಲಿ ಮೋಯ ಮೋಯ ಹರ್ದತ್ತದು. ಅವಿ ಆಲ್ಮೋಸ್ಟ್ ಗೂಗಲ್ದಾಗ ಹುಡುಕಾಡಿದ್ರಿ ಏನಾರ ಸುದ್ದ ಐತಿ ಹೇಳಿ ನನಗೆ. ಯಾಕೆ ಹರಿದ್ರ ಹರಿ ಹೊಲ್ದಕ್ಕವ? ಸುದ್ದಿದ್ದ ತೆಳಗ್ ಹಾಕೊಂಡ್ ಹರಿದದ್ದು ಮ್ಯಾಗ ಡಬ್ ಹಾಕೊಂಡ್ರ ಮಕ್ಕಳು. ಅವನವನು ಗುದ್ದಾಡ್ಕಿಂತ ಮೊದಲ ಹರಿತೆ ಅದಕ್ಕೆ ಹೌದೇ ಅದು. This is point. ನಸೀಬ್ ಸುಮಾರು ಇತ್ತಂದ್ರೆ ಯಾರ ಏನ್ ಮಾಡಕ್ಕಾಕತ್ತ ಇರ್ಲಿ.
ನೀ ಸುದ್ದಿದ್ರ ನಿನಗ್ ಸುದ್ದನು ಸಿಗ್ತಾವು.
ಯಾವ್ದ ಅದು ಕರೆನ.
ಸೆಕೆಂಡ್ ಹ್ಯಾಂಡ್ ಸೆಕೆಂಡ್ ಹ್ಯಾಂಡ್ ಗಂಟು ಬೀಳ್ಬೇಕಲ್ಲ.
ಹೌದು ಮತ್ತ.
ಇರ್ಲಿ ಬಿಡು, ಫಸ್ಟ್ ಹ್ಯಾಂಡ್ ಇತ್ತಂದ್ರೆ ಅವು ನಡೆಯಂಗಿಲ್ಲ ಬಿಡು ಅವು. ಹಿಂಗ ಹಿಂಗ ಹಾಕವು, ಬ್ಯಾಲೆನ್ಸ್ ಆಗಂಗಿಲ್ಲ ಅವು. ಎರಡು ಸೆಕೆಂಡ್ ಹ್ಯಾಂಡ್ ಕುಡಿದಂದ್ರೆ ಬ್ಯಾಲೆನ್ಸ್ ಸರಿ ಸಮ ಇರುತ್ತ. ಹೆಂಗ್ ಮಾಡ್ತಿ ಈಗ? ಊಟನ ಅಲ್ಲೇ ಮಾಡವ. ಮತ್ತೆ ನನಗೆ ಹರಿಯಾಗೆದ್ದ ಎದ್ದಿಂದ ಮತ್ತೆ ಹಲ್ ತಿಕ್ಕೊಳಕ ಕೋಲ್ಗೇಟ್ ನಡೆಯಂಗಿಲ್ಲ ಅವಿ.
ಮತ್ ಏನ್ ಬೇಕು ನಿನಗ?
ಅವ್ನ್ ದಾಡಿ ಬಿಟ್ಟ ಪ್ರಚಾರ ಮಾಡ್ತಲ್ಲ ಅದು ಗೀತಾಂಜಲಿ,
ಏ ಪತಂಜಲಿ.
ಪತಂಜಲಿ ಏನದು?
ಹಾ.
ಅದ ಸರ್ಕಾರ ಹುಲ್ಲಿಲೆ ಪೇಸ್ಟ್ ಮಾಡ್ಯಾನಲ್ಲ ಅವ, ಅದ ಬೇಕು ನನಗ.
ಅಲ್ಲ, ನೀ ಹಲ್ಲು ತಿಕ್ಕೊಳ್ಳೋದ ಡೌಟ್. ಚೀಟ್ ತಿಂದ ಪಿಚಕ್ ಪಿಚಕ್ ಎಲ್ಲಾ ಕಡೆ ಉಗುಳ್ಕೊಂತ ರಾಡಿ ಮಾಡಿರ್ತಿ, ಹಾಲ್ ಯಾವಾಗ ತಿಕ್ತಿ?
ಏ ಹಂಗ ಅನ್ನಕ್ ಹೋಗ್ಬೇಡ. ನೀ ನನಗೇನ್ ಬೇಕಾದ್ರ ಅನ್ನೋ, ಆದ್ರ ಕನಕನದಲ್ಲಿ ಕೇಸರಿ ತುಂಬಿ ನಿಮ್ಮಲ್ಲಿ ಕೆಸರು ಅಡಬೇಡ. ನಮ್ಮ ಗಂಡಸರಿ ಎನರ್ಜಿ ಡ್ರಿಂಕ್ ಅದು. ನಸಕನ್ಯಾಗ ಎದ್ದಿಂದ ಕೈ ಆಡ್ಸಿದ್ರ ಮಗ್ಲ ಹೆಂಡ್ರ ಇರ್ತಾರಿಲ್ಲ ಗೊತ್ತಿಲ್ಲ, ತಲೆಮಿಗೆ ಬಡ್ಡ್ಯಾಗ ಇಟ್ಟು ಸುಣ್ಣ ತಂಬಾಕ್ ಇರ್ಬೇಕು ನಮಗ. ಅಂದ್ರ ಆಗೋ ಕೆಲಸ ಎಲ್ಲ ಸರಳ ಆಕ್ಕವ್ ನಮ್ಗೆ.
ಯಪ್ಪ, ಏನಾರ ಆಗ್ಲಿ ಮೊದಲು ಹಲ್ ತಿಕ್ಕೋರಪ್ಪ, ನೋಡೋದಾಗೋತ್ ನನಗ.
ಇಲ್ಲವ, ಮುಂದಿನ ಅಮಾಸಿಗೆ ತಿಕ್ಕವನ. ದಿವ್ಸ ಅಲ್ಲಿ ತಿಕ್ಕಿದ್ರೆ ನೆದರಕ್ಕವ ಅವಿ, ನೆದರ ಇಲ್ ಬಿಡು.
ಏ ಬಂಟಿ, ನಿನ್ನ ಸಾಬೂನು ಸ್ಲೋನ.
ಸಾಬನ್ ಯಾಕೆ ನನ್ನ ಸಾಬನ್ ಪುಡಿ ಮೊದ್ಲಾಗ ಸ್ಲೋನ್ ಐತು ಅವಿ. ಮತ್ತೇನ್ರ ಹುರುಪ್ ಮಾಡಲ್ಲ.
ಹುರುಪ ಹಂಗಂದ್ರ
ಅದ ಎಂಟನಕ್ಕೊಂದು ಬರ್ಪ ಅದ್ನಾರ ಮಾಡ.
ಬಾ.
ಕಟ್ಟಿ ಕಟ್ಟಿ
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ.
ಚುನುಮರಿ ಅನ್ನು, ಚುನುಮರಿ ಅನ್ನು.
ಚುನ್ಮರ್ರಿ.
ನಿಮ್ಮವ್ ಹೆಣ್ಮರಿ.
ನಮ್ಮಪ್ಪ ಪಕ್ಕ ಹೊಂತ್ ಮರ್ರಿ.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾದನಲ್ಲ ಅಂಜಿಕೆ ನನಗಿಲ್ಲ, ನಿಮ್ಮ ಪಾದನಲ್ಲ ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತೀನಿ ಕಲ್ಯಾಕಾಗಿ ಬಾರ ಹಿಂದಿಂದ, ಗೆಳತಿ ನೋಡುನು ಮುಂದಿಂದ, ಕದ್ದಾಗಿ ನಿಂತೀನಿ ನಾಯಿಂದ, ಏನಕ್ಕೈತಿ ಅಗಲಿ ಗೆಳತಿ ನಿನ್ನ ಸಂಬಂಧ, ಏನಕ್ಕೈತಿ ಅಗಲಿ ಗೆಳತಿ ನಿನ್ನ ಸಂಬಂಧ.
ಊರಿಗೂರ ಬೆನ್ನ ಹತ್ತಿ ನೋಡಿದ ತಿರುಗಿ, ನನ್ನ ಮನಸ ನೋಡಿ ಪ್ರೀತಿ ಕಾಡಿದಾಕಿ. ಜೋಡ ಹೆಣಲ ಕಟ್ಟಕೊಂಡ ಸಾಲಿಗೆ ದಿನ ಹೋಗುವಾಕಿ, ಹೈಸ್ಕೂಲ್ ಗೋಡಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಯಾರದ ಕಣ್ಣ ಬಿತ್ತ ನಮ್ಮ ಪ್ರೀತಿಯ ಮ್ಯಾಲ, ಆಗದ ಮಂದಿ ನಮ್ಮ ಪ್ರೀತಿ ಗೆಳತಿ ಬಾಳ ಹಂಗಲ. ನನ್ನ ಬಾಳ ಏಳು ಹಣ್ಣಾಗಿ ನಿಂತ ಹೋದಾಕಿ, ಕೋಪಿಗಾಗಿ ಆಗಿ ಹೋತ ನಿನ್ನ ಮನಿ ಹೋದಾಗ. ನಡುವೂರಾಗ ಕಡದರ ಕಡಿಲಿ ತರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ. ನಿಮ್ಮ ಪಾದನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾದನಲ್ಲ ಯಾರ ಅಂಜಿಕೆ ನನಗಿಲ್ಲ.